ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇಡೀ ರಾಜ್ಯದಲ್ಲಿ ನೀವೆಲ್ಲ ಗಮನಿಸ್ತಾನೆ ಇದ್ದೀರಾ, ಇವತ್ತು ಮಾಧ್ಯಮಗಳು ಒಂದು ಪತ್ರಿಕೋದ್ಯಮ ಮಾಧ್ಯಮ ಇವತ್ತು ದೃಶ್ಯ ಮಾಧ್ಯಮ ಒಂದು ಅಂಗ ಆಗಿದೆ. ರಾಜ್ಯದಲ್ಲಿ ನೆಲ ಜಲ ಸಂಸ್ಕೃತಿಯ ಹೋರಾಟ ಅಂತ ಬಂದರೆ ಇವತ್ತು ಮಾಧ್ಯಮಗಳ ಒಂದು ಏನು ಬೆಂಬಲ ಆಗಲಿ, ಮಾಧ್ಯಮಗಳ ಒಂದು ಪೋಷಣೆ ಆಗಲಿ, ಆ ಒಂದು ಶಕ್ತಿ ಮಾಧ್ಯಮಗಳಿಗೂ ಸಹ ಇದೆ. ಈ ದೃಶ್ಯ ಮಾಧ್ಯಮಗಳಲ್ಲಿ ನಾವೆಲ್ಲ ಏನು ನೋಡ್ತೀವಿ ಅದನ್ನೇ ಇವತ್ತು ನಾವು ಜನಸಾಮಾನ್ಯರು, ಹಳ್ಳಿಗಾಡಿನ ಪುಣ್ಯಾತ್ಮ ತಂದೆ ತಾಯಿಗಳು ಎಲ್ಲವನ್ನು ಗ ತಿಳ್ಕೊಂಡು ಆಗು ಹೋಗುಗಳಾಗಲಿ ಮತ್ತು ಎಲ್ಲವೂ ಓವರಾಲ್ ಏನಿದೆ, ರಾಜ್ಯದಲ್ಲಿ ಏನೇನು ಆಗ್ತಿದೆ, ಯಾವ್ಯಾವ ಸಮಸ್ಯೆಗಳಿದೆ, ಎಲ್ಲೆಲ್ಲಿ ಭಾಗದ ತೊಂದರೆ ಆಗ್ತಿದೆ, ರಾಜಕೀಯ ವಿಶ್ಲೇಷಣೆ ಮತ್ತು ಯಾವ್ಯಾವ ತೊಂದರೆಗಳು, ಅನಾಹುತಗಳು ಮತ್ತು ಏನು ಆಕ್ಸಿಡೆಂಟ್ಗಳು ಮತ್ತು ಹಾಗೆ ರೈತರ ಹೋರಾಟಗಳು, ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಶಾಲಾ ಮಕ್ಕಳುಗಳ ಸದಭಿರುಚಿಗಳು ಮತ್ತು ಓ ಇಡೀ ಒಂದು ವ್ಯವಸ್ಥೆಯ ತೊಂದರೆಗಳು, ನೀರಿನ ಸಮಸ್ಯೆಗಳು, ವಿದ್ಯುತ್ ಸಮಸ್ಯೆಗಳು ಮತ್ತು ಬಡತನ, ಅಸ್ಪೃಶ್ಯತೆ, ಓವರ್ ಎಲ್ಲವೂ ಒಂದು ಇವತ್ತು ಮಾಧ್ಯಮಗಳು ಎಲ್ಲವನ್ನು ಪ್ರಸಾರ ಮಾಡೋದ್ರಿಂದ ಜನಕ್ಕೆ ಇದು ತಿಳು ತಿಳ್ಕೊಳ್ಳುವಂಥ ಪರಿಸ್ಥಿತಿ ಆಗಿದೆ. ಯಾಕಪ್ಪ ನನ್ನ ಈ ಒಂದು ಲೈವಲ್ಲಿ ಇಡೀ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಎಲ್ಲ ನನ್ನ ಸ್ನೇಹಿತರುಗಳಿಗೂ ಸಹ ಈ ಒಂದು ವಿಚಾರ ಹೇಳಬೇಕು ಅಂತೇಳಿ ಬಂದಿದೆ. ಇವತ್ತು ಏನೋ ಒಂದು ಮಾಧ್ಯಮ ಇವತ್ತು ಅದಕ್ಕೆ ಆದಂಥ ಒಂದು ತೂಕ ಇದೆ. ಇವತ್ತು ಮಾಧ್ಯಮಗಳು ಹೊಸ ಹೊಸ ಮಾಧ್ಯಮಗಳು ಬರ್ತಾನೆ ಇದ್ದೇವೆ. Twenty four into seven, twenty four bar ಏನು ಹಾಗೆ ಹೀಗೆ ಅಂತ ಹೇಳ್ಕೊಂಡು ಏನು ನೇರ ದಿಟ್ಟ ನಿರಂತರ ಮತ್ತು ನಾ ಜನಸಾಮಾನ್ಯರಿಗಾಗಿ, ಜನರಿಂದ ಜನರಿಗಾಗಿ, ಜನರಿಗೋಸ್ಕರ, ಮುಕ್ತ ನಿರ್ಭೀತ, ನ್ಯಾಯಸಮ್ಮತ ಮತ್ತು ಎಲ್ಲ ಎಲ್ಲ ಓವರಾಲ್ ಎಲ್ಲವೂ ನಿಮ್ಮಿಂದನೇ ಅಂತ ಇವತ್ತು ನ್ಯೂಸ್ ಚಾನಲ್ಗಳು ನನ್ನ ಹೆಸರನ್ನು ಸಂಭಾಷಣೆ ಮಾಡಲ್ಲ. ಎಲ್ಲ ಒಂದು ಚಾನಲ್ಗಳು ಸಹ ಇವತ್ತು ಟಿ ಆರ್ ಪಿ ರೇಟ್ಗೋಸ್ಕರ ಮುಗಿಬಿದ್ದಿದೆ. ಯಾಕೆ ನಾನು ಈ ಒಂದು ಲೈವಲ್ಲಿ ಈ ಒಂದು ಮಾಧ್ಯಮದನ್ನೇ ಒಂದು ತೊಗೊಂಡಿದ್ದೀನಿ ಅಂತ ಹೇಳಿದ್ರೆ, ಇವತ್ತು ಮಾಧ್ಯಮದವರು ರಾಜಕಾರಣಿಗಳನ್ನಾಗಲಿ ಒಂದು ವ್ಯವಸ್ಥೆನಾಗಲಿ ಪ್ರಶ್ನೆ ಮಾಡುವಂಥದ್ದು ಮಾಧ್ಯಮದವರ ಕರ್ತವ್ಯ ಆಗಿದೆ. ಆದರೆ ಮಾಧ್ಯಮದವರು ಯಾಕೆ ಮಾಡ್ತಾ ಇಲ್ಲ? ಯಾಕೆ ಮಾಧ್ಯಮದವರು ಇವತ್ತು ಪ ಪ್ರಚಾರ ಪ್ರಚಾರಗಳನ್ನ ಮಾತ್ರ ಕೊಡ್ತಿದ್ದಾರೆ? ಇವತ್ತು ರಾಜಕಾರಣಿ ಆಗಲಿ ಒಂದು ವ್ಯವಸ್ಥೆಯ ಸಂದರ್ಭಗಳಲ್ಲಿ ಪ್ರಚಾರ ಮಾತ್ರ ಕೊಟ್ಕೊಂಡು ಅವ್ರವ್ರನ್ನ ಒಂದು ಬೆಳೆಸ್ಕೊಂಡು ಹೋಗ್ತಿದ್ದಾರೆ. ಇವತ್ತು ಅವರವರ ಒಂದು ಚಾನಲ್ಗೆ ಬೇಕಾಗಿರುವಂಥ ಸದಭಿರುಚಿ, ಅವ್ರಿಗೆ ಉಪಯೋಗ ಆಗುವಂಥವ್ರನ್ನ ಬೆಳೆಸ್ಕೊಂಡು ಇವತ್ತು ಮಾಧ್ಯಮದವರು ಇವತ್ತು ಆ ಆ ಒಂದು ಪಕ್ಷಗಳನ್ನ ಇವತ್ತು ತಲೆ ಎತ್ತಿ ನಿಂತುವಂತೆ ಮಾಡ್ತಿದೆ. ಇವತ್ತು ನಾನು ರಾಜಕೀಯನ ಯಾಕೆ ತೊಗೊಂಡಿದ್ದೀನಿ ಅಂದರೆ, ಇವತ್ತು ಸಮಾಜದಲ್ಲಿ ಬದಲಾವಣೆ ಮಾಡಲು ನಾವು ಆಯ್ಕೆ ಮಾಡುವಂಥ ಜನಪ್ರತಿನಿಧಿಗಳನ್ನೇನು ನಾವು ಆಯ್ಕೆ ಮಾಡಿ ಮತದಾನ ಹಾಕುವಂಥ ಸಂದರ್ಭದಲ್ಲಿ ಇವತ್ತು ದೃಶ್ಯ ಮಾಧ್ಯಮಗಳು ಪ್ರಸಾರ ಮಾಡ್ತವೆ, ರಾಜಕಾರಣಿಗಳ ಬಗ್ಗೆ ಪ್ರಸಾರ ಮಾಡ್ತಾರೆ. ಮತ್ತು ಏನು ಜನಪ್ರತಿನಿಧಿಗಳು ಯಾರು ಆಯ್ಕೆ ಮಾಡಬೇಕು, ಮತ್ತು ಸಮಸ್ಯೆಗಳೇನು ಆ ತಾಲೂಕುಗಳಲ್ಲಿ, ಆ ಪಂಚಾಯಿತಿಗಳಲ್ಲಿ, ಆ ಗ್ರಾಮಗಳಲ್ಲಿ, ಆ ಒಂದು ಹೋಬಳಿಲಿ ಅನ್ನೋದು ಎಲ್ಲ ಓವರಾಲ್ ಎಲ್ಲವನ್ನೂ ಸಹ ಇಡೀ ಒಂದು ಮಾಧ್ಯಮ ಕೊಡ್ತದೆ. ಯಾಕೆ ನಾನು ರಾಜಕಾರಣಿಗಳನ್ನ ಹೇಳ್ತಿದ್ದೀನಿ ಅಂದರೆ, ರಾಜಕಾರಣಿಗಳಿಗೆ ನೈತಿಕತೆನ ಏನು ಅವ್ರಿಗೆ ಒಂದು ಇದ್ದರೆ ಸಮಾಜದಲ್ಲಿ ಏನು ಅವರು ಒಂದು ಸ್ವಂತ ಏನು ಶಕ್ತಿ ಇದೆ, ಸ್ವಂತ ಬಲದ ಮೇಲೆ ಏನು ಗೆದ್ದು ಬಲ್ತಾರೆ, ಮತ್ತು ಪಕ್ಷದ ಮೇಲೆ ಬಲ ಬಲ ಬಲದಿಂದ ಗೆದ್ದು ಬಲ್ತಾರೆ, ಮತ್ತು ಹಣದ ಒಂದು ಬಲದಿಂದ ಗೆದ್ದು ಬಲ್ತಾರೆ, ಮತ್ತು ಅವರ ಒಂದು ಹಣ ಹೆಂಡ ಮತ್ತು ಅವರ ಒಂದು ವಸ್ತುಗಳನ್ನ ಕೊಟ್ಟು ಜನಸಾಮಾನ್ಯರನ್ನ ಪೋಷಣೆ ಮಾಡಿ ಆರೈಕೆ ಮಾಡಿ ಆ ಒಂದು ಮತದಾನ ಪಡ್ಕೊಂಡು ಗೆದ್ದು ಬರ್ತಾರೆ. ಓವರ್ ಎಲ್ಲವನ್ನು ಇವು ಮಾಧ್ಯಮ ಬಿತ್ತರ ಮಾಡ್ತಾರೆ. ಯಾಕೆ ಸಮಾಜವನ್ನು ತಿದ್ದುವಂಥ ಮಾಧ್ಯಮಗಳು ಎಲ್ಲೋ ಒಂದು ಕಡೆ ಕೈಗೊಂಬ ಆಗ್ತಾರೆ, ಎಲ್ಲೋ ಒಂದು ಕಡೆ ಎದುರುವಂಥ ಪರಿಸ್ಥಿತಿ ಆಗ್ತದೆ, ಎಲ್ಲೋ ಒಂದು ಕಡೆ ಭಯಭೀತರಾಗಿ ಎಲ್ಲೋ ಒಂದು ಕಡೆ ನಾವೆಲ್ಲ ಎಲ್ಲದಕ್ಕೂ ನಾವು ತಯಾರು, ನಾವು ಮುನ್ನುಗ್ತೀವಿ ಅಂತ ಹೇಳಿ ಬರೀ ವಿಶ್ಲೇಷಣೆಯಲ್ಲೇ ಇವತ್ತು ಮಾಧ್ಯಮಗಳು ಮಾತ್ರ ಇವತ್ತು ನ್ಯೂಸ್ ಆಗಲಿ, ಒಂದು ಧಾರಾವಾಹಿಗಳಾಗಲಿ, ಒಂದು ಚಿತ್ರ ಸದಭಿ ಚಿತ್ರಗಳಾಗಲಿ, ಓವರ್ ಎಲ್ಲವನ್ನು ತೋರಿಸ್ಬೇಕಾದಂಥ ದೃಶ್ಯ ಮಾಧ್ಯಮಗಳು ಎಲ್ಲೋ ಒಂದು ಕಡೆ ಹಿಂದೇಟಾಗ್ತವೆ, ಎಲ್ಲೋ ಒಂದು ಕಡೆ ಭಯ, ಒಂದು ಎಲ್ಲೋ ಒಂದು ಕಡೆ ಆ ಒಂದು ನಿರ್ಭೀತ ಒಂದು ಮನಸ್ಸಿನಿಂದ ಎಲ್ಲೋ ಒಂದು ಕಡೆ ಹಿಂದೇಟಾಕಿ ಇವತ್ತು ವ್ಯವಸ್ಥೆಗೆ ಬೇಕಾಗಿರುವಂಥ ನ್ಯಾಯ ಅವರಿಗೆ ಕೊಡಿಸುವಲ್ಲಿ ಎಲ್ಲೋ ಒಂದು ಕಡೆ ವಿಫಲ ಆಗ್ತಾರೆ. ಸಮಾಜದಲ್ಲಿ ಎಷ್ಟೆಷ್ಟು ಅನ್ಯಾಯಗಳಾಗ್ತವೆ, ದೌರ್ಜನ್ಯಗಳು, ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರ, ಅತ್ಯಾಚಾರ, ಮತ್ತು ಎಲ್ಲ ಅಸ್ಪೃಶ್ಯತೆ, ಜಾತಿವಾದಿ, ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೊಳ್ಳೋದು, ಇಲ್ಲಿ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ನ್ಯಾಯಾಂಗ ಶಾಸಕಾಂಗ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ವಿರುದ್ಧ ಹೋಗೋದು, ಎಲ್ಲವನ್ನು ಇವತ್ತು ಮಾಧ್ಯಮಗಳು ಪ್ರಸಾರ ಮಾಡುವಂಥದ್ದಲ್ಲಿ ಎಡುತ್ತಿದೆ. ಮತ್ತು ಎಲ್ಲೋ ಒಂದು ಕಡೆ ರಾಜಕಾರಣಿಗಳ ನೇರ ನೇರ ಪ್ರಶ್ನೆ ಮಾಡುವುದು, ಇವತ್ತು ಹೋರಾಟ ಹೋರಾಟ ಅಂದ್ಕೊಂಡು ಇವರು ಈ ಪಕ್ಷ ಬಂದಾಗ ಆ ಒಂದು ರಾಷ್ಟ್ರೀಯ ಪಕ್ಷ ಹೋರಾಟ ಮಾಡ್ತದೆ, ಆ ಪಕ್ಷ ಬಂದ ಒಂದು ಪ್ರಾದೇಶಿಕ ಪಕ್ಷ ಹೋರಾಟ ಮಾಡ್ತದೆ, ಆ ಪ್ರಾದೇಶಿಕ ಪಕ್ಷದ ಇನ್ನೊಂದು ರಾಷ್ಟ್ರೀಯ ಪಕ್ಷ ಹೋರಾಟ ಮಾಡ್ತದೆ. ಎಲ್ಲೋ ಒಂದು ಕಡೆ ಇದು ರೊಟೇಷನ್ ಆಗ್ತದೆ. ಇವರು ಅವ್ರ ಮೇಲೆ ಗೂಬೆ ಕೂರಿಸ್ಕೊಂಡು, ಅವ್ರು ಇವ್ರ ಮೇಲೆ ಗೂಬೆ ಕೂರಿಸ್ಕೊಂಡು, ಇದನ್ನೇ ಕಾಲ ದುಡ್ಕೊಂಡು ಇವತ್ತು ಜನಸಾಮಾನ್ಯರಿಗೆ ಮಕ್ಕಳ ಟೋಪಿ ಹಾಕಿ ಜನಸಾಮಾನ್ಯರನ್ನ ಕೋತಿಗಳ ರೀತಿ ಎಲ್ಲೋ ಒಂದು ಕಡೆ ಜನಸಾಮಾನ್ಯರ ಇವತ್ತು ಗೆ ಮಂಕುಬೂದಿ ಎಸೆಯುವಂಥ ವ್ಯವಸ್ಥೆಗಳು ಆಗ್ತಿದೆ. ಇದನ್ನೆಲ್ಲವನ್ನು ಮಾಧ್ಯಮದವರು ತೋರಿಸೋದು. ಅದು ಬಿಟ್ಟು ಯಾ ಯಾಕೆ ಮಾಧ್ಯಮದವರು ಕೈಕಟ್ಟಿ ಕೂತಿದೆ, ಎಲ್ಲೋ ಒಂದು ಕಡೆ ನ್ಯಾಯಾಂಗದ ಬಟ್ಟೆ ಕಟ್ಟಿರುವಂಥ ಒಂದು ನ್ಯಾಯ ದೇವತೆ ಕಣ್ ತೆರೆಸ್ತಿಲ್ಲ ಅನ್ನೋದು ನನ್ನ ಒಂದು ಲೈವ್ನ ಉದ್ದೇಶ. ಮುಂದಿನ ದಿನಗಳಲ್ಲಿ ಸಮಾಜಕ್ಕೆ ಬೇಕಾಗಿರುವಂಥ ವ್ಯವಸ್ಥೆಗೆ ಬೇಕಾಗಿರುವಂಥ ಸಮಾಜವನ್ನು ಬದಲಾವಣೆ ಮಾಡುವಂಥ, ಜನರಿಂದ ಜನರಿಗಾಗಿ ಜನರಿಗೋಸ್ಕರ ಇರುವಂಥ ಒಂದು ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗವನ್ನು ಉಳಿಸುವಂಥ, ಸಂವಿಧಾನವನ್ನು ಬೆಳೆಸುವಂಥ ಒಂದು ಮುಕ್ತವಾದಂಥ ಒಂದು ಚಾನಲ್ಗಳು ಅವು ಏನು ಬೇಕು ನಮಗೆ ಸಮಾಜದಲ್ಲಿ ಅಂತೇಳಿ ನಾನು ಒಂದು ಲೈವ್ನ ಮುಗಿಸ್ತಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಕಾಮೆಂಟ್ ಕೊಡಿ. ಯಾರೇ ಆಗಲಿ, ಯಾವ ರಾಜಕಾರಣಿ ಆಗಲಿ ನೇರವಾಗಿ ಪ್ರಶ್ನೆ ಮಾಡಿ, ಅವರ ಹಿಂದಿನ ದಿನಗಳಲ್ಲಿ ಹೇಳಿಕೆ ಕೊಟ್ಟದಾಗಲಿ, ಅಧಿಕಾರಕ್ಕೆ ಬರ್ ಬಂದಂಥ ನಂತರ ಹೇಳಿಕೆ ಕೊಡೋದಾಗಲಿ ಎಲ್ಲವನ್ನು ವಿಶ್ಲೇಷಣೆ ಮಾಡಿ ಡೈರೆಕ್ಟಾಗಿ ಕೇಳಿ ಅಂತ ಹೇಳಿ ನಾನು ಒಂದು ಲೈವ್ ಮುಗಿಸ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ವಂದೇ ಮಾತರಂ.